ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಬಿಗ್ ಬಾಸ್ ಮನೆಯ ಮೂಲ ನಿಯಮ ಮತ್ತೆ ಉಲ್ಲಂಘನೆಯಾಯ್ತಾ? ರಕ್ಷಿತಾಗೆ ರಾಶಿಕಾ ಹೊಡೆದ್ಲಾ ಅಥವಾ ರಾಶಿಕಾಗೆ ರಕ್ಷಿತಾ ಹೊಡೆದ್ಲಾ? ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಸ್ಪರ್ಧಿಗಳು ಜಗಳ ಮಾಡೋ ಬರದಲ್ಲಿ ಮತ್ತೊಂದು ಸತ್ಯವನ್ನ ಬಾಯ್ ಬಿಟ್ಬಿಟ್ರ? ಕಾವ್ಯಾಳ ಅಮ್ಮ ತಮ್ಮ ಹೊರಗಡೆ ಕಾವ್ಯ ಗಿಲ್ಲಿ ಬಗ್ಗೆ ಇರುವಂತ ಒಪಿನಿಯನ್ನ ಬಾಯ್ಬಿಟ್ಟು ಮೂಲ ನಿಯಮವನ್ನ ಉಲ್ಲಂಘನೆ ಮಾಡಿದ್ರು. ಅದಕ್ಕೆ ಶಿಕ್ಷೆ ಕೂಡ ಬಿಗ್ ಬಾಸ್ ಕೊಟ್ಟಿತ್ತು. ಆದ್ರೆ ರಾಶಿಕಾಳ ಅಮ್ಮ ತಮ್ಮನು ಕೂಡ ಹೊರಗಡೆ ಏನ್ ನಡೀತಾ ಇದೆಯಲ್ಲ ಆ ವಿಚಾರವನ್ನು ಕೂಡ ರಾಶಿಕಾ ಕಿವಿಗೆ ಊದಿದ್ರಂತೆ. ಆದ್ರೆ ಬಿಗ್ ಬಾಸ್ ಅದನ್ನ ಯಾಕೆ ತೋರಿಸ್ಲಿಲ್ಲ, ಮತ್ತೆ ಆಗ ರಾಶಿಕಾಳಿಗೆ ಯಾಕೆ ಶಿಕ್ಷೆಯನ್ನ ಕೊಡ್ಲಿಲ್ಲ? ಕಾವ್ಯಾಳಿಗೊಂದು ನ್ಯಾಯ, ರಾಶಿಕಾಳಿಗೊಂದು ನ್ಯಾಯನ? ಇನ್ನೊಂದು ಕಡೆಗೆ ರಕ್ಷಿತಾಳನ್ನ ನಾಮಿನೇಟ್ ಮಾಡುವ ಬರದಲ್ಲಿ ರಕ್ಷಿತಾಳ ಕೈಗೆ ರಾಶಿಕಾ ಈಗ ಸಿಕ್ಕಾಕೊಂಡಿದ್ದಾಳೆ. ಇಂಥದೊಂದು ಸತ್ಯವನ್ನ ಮುಚ್ಚಿಟ್ಟಂತಹ ಬಿಗ್ ಬಾಸ್ ವೀಕ್ಷಕರ ಮುಂದೆ ತಗ್ಲಾಕೊಂಡಿದ್ದಾರೆ. ರಾಶಿಕಾ ರಕ್ಷಿತಾಳ ಮೇಲೆ ಹಲ್ಲೆ ಮಾಡಿದ್ದು ಮೊದಲ ತಪ್ಪು. ಅಮ್ಮ ತಮ್ಮನಿಂದ ಹೊರಗಡೆ ನಡೆದಿರುವಂತ ವಿಚಾರವನ್ನ ಕೇಳಿಸ್ಕೊಂಡು ರಕ್ಷಿತಾಳನ್ನ ನಾಮಿನೇಟ್ ಮಾಡಿದ್ದೇ ಎರಡನೇ ತಪ್ಪು. ಈ ತಪ್ಪಿಗೆ ಬಿಗ್ ಬಾಸ್ನ ಮುಖ್ಯ ದ್ವಾರ ಓಪನ್ ಆಗುತ್ತಾ ಅಥವಾ ರಕ್ಷಿತಾಳದೇ ತಪ್ಪು ಎಂದು ರಕ್ಷಿತಾಳಿಗೆ ಹೊರಗಡೆ ಕಳಿಸ್ಬಿಡ್ತಾರಾ? ಏನೇನೆಲ್ಲ ಆಗ್ಬೋದು ಬನ್ನಿ ನೋಡ್ತಾ ಹೋಗೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮೊದಲದಾಗಿ ಈಗ ಅಪ್ಡೇಟ್ ಆಗಿರುವಂತಹ ಬಿಗ್ ಬಾಸ್ನ ಮೊದಲ ಪ್ರೋಮೋದಲ್ಲಿ ಏನೇನಿದೆ? ರಾಶಿಕಾ ಮತ್ತೆ ರಕ್ಷಿತಾಳ ನಡುವೆ ಸದ್ಯಕ್ಕೀಗ ಜಗಳ ಆಗ್ತಾ ಇದೆ ಬಿಗ್ ಬಾಸ್ ಮನೆಯಲ್ಲಿ ನಾಮಿನೇಷನ್ ವಿಚಾರಕ್ಕೆ ಸಂಬಂಧಿಸಿದಂತೆ. ಕಳೆದ ವಾರ ರಕ್ಷಿತಾ ಸಿಕ್ಕಿದ್ದೇ ಚಾನ್ಸು ಅಂತ ಹೇಳಿ ಹೋಗೋದು, ಧ್ವಜ ಹಿಡಿಯೋದು, ಒಂದು ಆಲ್ಮೋಸ್ಟ್ ಒಂದು 4 ಜನನ ನಾಮಿನೇಟ್ ಮಾಡಿದ್ದನ್ನ ನೀವು ನೋಡಿದ್ದೀರಿ. ಸೊ ಈಗ ರಕ್ಷಿತಾಳಿಗೆ ನಾಮಿನೇಟ್ ಮಾಡಿ ಹೊರಗಡೆ ಕಳಿಸ್ಬೇಕು ಅಂತ ಹೇಳಿ ಮನೆ ಮಂದಿ ಸಜ್ಜಾಗಿ ನಿಂತ್ಕೊಂಡಿದಾರಪ್ಪ. ಅದರಲ್ಲಿ ರಾಶಿಕಾನು ಕೂಡ ಈಗ ಕಳೆದ ವಾರ ಎಲ್ಲ ಕಾವ್ಯ, ಸ್ಪಂದನ ರಕ್ಷಿತಾಳನ್ನ ಟಾರ್ಗೆಟ್ ಮಾಡ್ತಾ ಇದ್ರು, ನಾಮಿನೇಷನ್ ಪ್ರಕ್ರಿಯೆಯಲ್ಲೆಲ್ಲ ನಿಲ್ಲಿಸ್ತಾ ಇರೋದನ್ನ ನೋಡಿದ್ದೀರಿ. ಸೊ ಈಗ ಆ ಸರದಿಗೆ ರಾಶಿಕಾಳು ಕೂಡ ಬಂದು ನಿಂತಿದ್ದಾಳೆ. ಸೊ ಹಾಗಾದ್ರೆ ಸದ್ಯಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಏನ್ ನಡೀತಾ ಇದೆ, ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಕ್ಷಿತಾ ರಾಶಿಕಾಳ ನಡುವೆ ಜಗಳ ಆಯಿತು, ಆ ಪ್ರೋಮೋದಲ್ಲಿ ಏನಿದೆ ಅನ್ನೋದನ್ನ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಮೊದಲಾಗಿ ನೋಡಿ, ಯಾವಾಗ್ಲೂ ಕೂಡ ವಾರದ ಆರಂಭದಲ್ಲಿ ಸೋಮವಾರವೇ ನಾವು ಆಲ್ಮೋಸ್ಟ್ ನೋಡಿದ್ದೀವಿ ನಾಮಿನೇಷನ್ ಪ್ರಕ್ರಿಯೆ ಅನ್ನೋದನ್ನ ಇಡ್ತಾರೆ. ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ಬೇಕಾಗಿರುವಂತ ವ್ಯಕ್ತಿ ಯಾರು, ಅದನ್ನ ನೀವು ಸೂಕ್ತ ಕಾರಣಗಳನ್ನ ಕೊಡೋ ಮೂಲಕ ನಾಮಿನೇಷನ್ ಮಾಡಿ ಅಂತ ಹೇಳಿರ್ತಾರೆ. ಸೊ ಆದ್ರೆ ಒಂದಷ್ಟು ಚಟುವಟಿಕೆಗಳ ಅನುಸಾರವಾಗಿ ಕೊಡ್ತಾರೆ. ಸೊ ಈ ವಾರ ಸ್ವಲ್ಪ ಡಿಫ್ರೆಂಟ್ ಆಗಿ ಒಂದು ಚಟುವಟಿಕೆಯನ್ನ ಕೊಟ್ಟಿದ್ದಾರೆ. ನಿನ್ನೆ ಪಂಚಿಂಗ್ ಒಂದು ಬಾಲನ್ನು ಇಟ್ಟಿದ್ರು. ಸೊ ಅದಕ್ಕೆ ಪಂಚ್ ಮಾಡೋ ಮೂಲಕ ತಮ್ಮ ಸಿಟ್ಟನ್ನು ಹೊರಗಾಕಿದ್ರು. ಈ ವಾರ ಹೆಂಗೆ ಅಂತಂದ್ರೆ, ಇದು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಹೆಂಗೆ ಅಂತಂತಂದ್ರೆ, ಗಾರ್ಡನ್ ಏರಿಯಾದಲ್ಲಿ ಒಂದು ಬಾಲನ್ನು ಇಟ್ಟಿದ್ದಾರೆ. ಅದರಲ್ಲೂ ಆ ಒಂದು ಮೇನ್ ಡೋರ್ ಏನಿದೆಯಲ್ಲ, ಏನೋ ಸ್ಪರ್ಧಿಗಳು ಎವಿಕ್ಟ್ ಆಗಿ ಹೊರಗಡೆ ಹೋಗ್ತಾರಲ್ಲ, ಸೊ ಆ ಒಂದು ಮೇನ್ ಡೋರ್ನ ಓಪನ್ ಮಾಡಿರೋದನ್ನ ನೋಡ್ಬೋದು. ಸೊ ಯಾವಾಗ ಓಪನ್ ಆಗುತ್ತೆ ಅಂತಂದ್ರೆ, ಯಾರಾದರೂ ಹೊರಗಡೆ ಹೋಗ್ತಾ ಇರುವಾಗ ಬಿಗ್ ಬಾಸ್ ಮನೆಯ ಮೇನ್ ಡೋರ್ ಓಪನ್ ಆಗೋದನ್ನ ನೋಡಿದಿರಿ. ಸೊ ಈಗ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಆ ಮೇನ್ ಡೋರ್ ಏನಿದೆಯಲ್ಲ ಅದು ಓಪನ್ ಆಗಿದೆ. ಯಾಕೆ ಅಂತ ಕೇಳಿದ್ರೆ ನಾಮಿನೇಷನ್ ಪ್ರಕ್ರಿಯೆ ಸಲುವಾಗಿ. ಚಟುವಟಿಕೆ ಹೀಗಿದೆ. ಗಾರ್ಡನ್ ಏರಿಯಾದಲ್ಲಿ ಮೇನ್ ಡೋರ್ಗೆ ನೇರ ಮುಖವಾಗಿ ಒಂದು ಚೆಂಡನ್ನ ಇರಿಸಿದ್ದಾರೆ. ಆ ಚೆಂಡಿಗೆ ಸೂಚಿಸಿದ ಸದಸ್ಯ ಅಂತಂದ್ರೆ ಯಾವ ಸದಸ್ಯನನ್ನ ಈ ವಾರ ನಾವು ನಾಮಿನೇಟ್ ಮಾಡಬೇಕು, ಯಾಕೆ ನಾಮಿನೇಟ್ ಮಾಡಬೇಕು ಅನ್ನೋದನ್ನ ಅವರು ಸೂಕ್ತ ಕಾರಣಗಳನ್ನು ಕೊಡಬೇಕು. ಮತ್ತೆ ಆ ಸದಸ್ಯನ ಒಂದು ಫೋಟೋವನ್ನ ಆ ಚೆಂಡಿಗೆ ಅಂಟಿಸಿ ನೋಡಿ, ಮುಖ್ಯ ದ್ವಾರದ ಒಳಗಡೆ ಆ ಚೆಂಡು ಹೋಗಬೇಕು, ಆ ರೀತಿಯಾಗಿ ಆ ಚೆಂಡನ್ನ ಅವರು ಕಿಕ್ಔಟ್ ಮಾಡಬೇಕು. ಅದರಂತೆ ನೋಡಿ, ಸೂಚಿಸಿದ ಸದಸ್ಯರು ಮನೆಯಿಂದ ಹೊರ ಹೋಗುವಂತೆ ಮುಖ್ಯ ದ್ವಾರದ ಕಡೆಗೆ ಕಿಕ್ಔಟ್ ಮಾಡೋ ಮೂಲಕ ಆ ವ್ಯಕ್ತಿಯನ್ನ, ಆ ಸ್ಪರ್ಧಿಯನ್ನ ನಾಮಿನೇಟ್ ಮಾಡಬೇಕು. ಇದು ಬಿಗ್ ಬಾಸ್ ಮನೆಯಲ್ಲಿರುವಂಥ ಪ್ರಕ್ರಿಯೆ. ಈಗ ಯಾರು ಯಾರನ್ನ ನಾಮಿನೇಟ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ. ಯಾವಾಗಲೂ ಗೊತ್ತು, ರಕ್ಷಿತಾಳೆ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಸ್ಪರ್ಧಿಗಳಿಗೆ ಟಾರ್ಗೆಟ್ ಆಗಿರ್ತಾರೆ. ಸೊ ಈಗ ರಾಶಿಕಾ ರಕ್ಷಿತಾಳನ್ನ ನಾಮಿನೇಟ್ ಮಾಡಿದ್ದಾರೆ. ರಾಶಿಕಾ ರಕ್ಷಿತಾಳನ್ನ ನಾಮಿನೇಟ್ ಮಾಡಲಿಕ್ಕೆ ರಕ್ಷಿತಾಳ ಫೋಟೋವನ್ನ ಆ ಚೆಂಡಿಗೆ ಅಂಟಿಸಿ ಸೂಕ್ತ ಕಾರಣಗಳನ್ನ ಕೊಡ್ತಿದ್ದಾರೆ. ಏನ್ ಕಾರಣ ಅಂತಂದ್ರೆ, ಇವಾಗ ನೋಡಿ, ರಾಶಿಕಾ ಕೊಟ್ಟಿರುವ ಕಾರಣವೇ ಕಾಂಟ್ರವರ್ಸಿ ಆಗಿದೆ. ಇವತ್ತಿನ ಪ್ರೋಮೋದ ಮೇನ್ ಹೈಲೈಟ್ ಕೂಡ ಆಗಿದೆ. ಯಾಕೆ ನೀವು ಎಪಿಸೋಡ್ ನೋಡಬೇಕು ಅಂತಂತಂದ್ರೆ ಅನ್ನೋದಕ್ಕೆ ಈ ಪ್ರೋಮೋ ಸಾಕ್ಷಿಯಾಗಿದೆ. ನೋಡಿ, ರಾಶಿಕಾ ರಕ್ಷಿತಾ ಹೊಡೆದಾಡ್ಕೊಳ್ಳೋ ರೇಂಜ್ಗೆ ಇವತ್ತು ರಾಶಿಕಾ ಕೊಟ್ಟಂತಹ ರೀಸನ್ ಕಾರಣ ಆಗಿದೆ. ನೋಡಿ, ಏನಂತ ರಾಶಿಕಾ ಮೊದಲೇದಾಗಿ ರೀಸನ್ ಕೊಡ್ತಾಳೆ ಅನ್ನೋದನ್ನ ನೋಡೋಣ. ರಕ್ಷಿತಾ ವಾರ ಪೂರ್ತಿ ಮಾತಾಡ್ತಾಳೆ, ವೀಕೆಂಡ್ ಬಂದು ಬಿಟ್ರೆ ಪಂಚಾಯಿತಿಯಲ್ಲಿ ಏನೂ ಗೊತ್ತಿಲ್ಲದವ್ರ ತರ ಡ್ರಾಮಾ ಮಾಡ್ತಾಳೆ, ನಾಟಕ ಮಾಡ್ಕೊಂಡಿರ್ತಾಳೆ ಅಂತ ಹೇಳಿ ರಾಶಿಕಾ ರಕ್ಷಿತಾಳಿಗೆ ಕೊಟ್ಟಂತಹ ಕಾರಣ ಇದು. ನಮ್ಮನೆಯವ್ರಿಗೂ ಕೂಡ ಗೊತ್ತಾಗ್ಬಿಟ್ಟಿದೆ, ಆಚೆ ಕಡೆ ಇರುವಂತ ಜನಗಳಿಗೂ ಕೂಡ ಗೊತ್ತಾಗಿದೆ ನೀವೆಷ್ಟು ಮ್ಯಾನುಪ್ಲೇಟಿವ್ ಹಾಗೆ ನೀವೆಷ್ಟು ನಾಟಕೀಯ ಅಂತ ಹೇಳಿ ರಾಶಿಕಾ ರಕ್ಷಿತಾಳಿಗೆ ಕೊಟ್ಟಂತಹ ಕಾರಣ ಇದು. ಆಗ ಸಡನ್ ಆಗಿ ರಕ್ಷಿತಾಗೆ ಸಿಕ್ಕಿರುವಂತ ಪಾಯಿಂಟ್ ಏನ್ ಗೊತ್ತಾ? ನಿಮ್ಮ ಮನೆಯವರು ಬಂದು ಎಲ್ಲನೂ ಹೇಳ್ಕೊಟ್ಟು ಹೋಗ್ಬಿಟ್ರಾ ಅಂತ ಹೇಳಿ ರಕ್ಷಿತಾ ಕೇಳ್ತಾರೆ. ಆಗ ರಾಶಿಕಾ ಇದಕ್ಕಿದ್ದ ಹಾಗೆ ಸಿಟ್ಟು ಮಾಡಿಕೊಂಡು, ಫ್ಯಾಮಿಲಿನ ಮಧ್ಯಕ್ಕೆ ಎಳಿಬೇಡಿ, ನೀವು ಫ್ಯಾಮಿಲಿನ ಮಧ್ಯಕ್ಕೆ ತರಬೇಡಿ, ನಾನು ಸುಮ್ಮನಿರಂಗಿಲ್ಲ ಅಂತ ಹೇಳಿ ಆಗ ರಾಶಿಕಾ ರಕ್ಷಿತಾಳ ಮೇಲೆ ಸಿಟ್ಟಾಗ್ತಾಳೆ. ಆಗ ನೀವು ನೋಡ್ಬೋದು, ರಕ್ಷಿತಾಗೆ ಮೊದಲು ಟಚ್ ಮಾಡಿದ್ದೆ ರಾಶಿಕಾ. ಅಂದರೆ ಸಡನ್ನಾಗಿ ಏನು ರಕ್ಷಿತಾ ನಿಮ್ಮ ಫ್ಯಾಮಿಲಿದವರೆಲ್ಲ ಬಂದು ಹೇಳ್ಕೊಟ್ಟು ಹೋಗ್ಬಿಟ್ರಾ ಅಂತ ಹೇಳಿ ರಕ್ಷಿತಾ ಕೇಳ್ತಾರೆ. ಆ್ಯಕ್ಚುಲಿ ವ್ಯಾಲಿಡ್ ಪಾಯಿಂಟ್ ಇದು. ಯಾಕಂತಂದರೆ ಇವ್ರಿಗೆ ಹೆಂಗೆ ಗೊತ್ತಾಯಿತು? ನಮ್ಮನೆಯವ್ರಿಗೂ ಕೂಡ ಗೊತ್ತು, ಆಚೆ ಕಡೆ ಇರೋರ್ಗೂ ಕೂಡ ಗೊತ್ತು ನೀವೆಷ್ಟು ಮ್ಯಾನಿಪುಲೇಟಿವ್, ನೀವೆಷ್ಟು ನಾಟಕೀಯ ಅಂತ ಹೇಳಿ ಇವ್ರು ಹೇಳ್ತಾ ಇದ್ದಾರೆ ಅಂತಂದರೆ, ಹಾಗಾದರೆ ಇಲ್ಲಿ ತಪ್ಪು ಮಾಡಿದ್ಯಾರು, ಇಲ್ಲಿ ಎಡವಟ್ಟು ಮಾಡ್ಕೊಂಡಿದ್ಯಾರು ಅಂತಂದರೆ ಮೊದಲೇದಾಗಿ ಸಿಕ್ಕಿ ಬಿದ್ದಿದ್ದೆ ರಾಶಿಕಾ. ನಮ್ಮನೆಯವರು ಆಚೆ ಕಡೆದವರು ಅಂತ ಹೇಳಿ ಅವ್ರು ಏನು ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡ್ತಾರಲ್ಲ, ಸೊ ಆಗ ಟಕ್ ಅಂತ ಹೇಳಿ ರಕ್ಷಿತಾ ಹೇಳ್ತಾರೆ. ಸೊ ಹಾಗಾದ್ರೆ ನಿಮ್ಮ ಮನೆಯವರು ಬಂದ್ಬಿಟ್ಟು ಎಲ್ಲವನ್ನೂ ಕೂಡ ಹೇಳ್ಕೊಟ್ಟು ಹೋಗ್ಬಿಟ್ರಾ ಅಂತ ಹೇಳ್ತಾರೆ. ಸೊ ಈ ಒಂದು ಸ್ಟೇಟ್ಮೆಂಟ್ನಿಂದಾಗಿ ಬಿಗ್ ಬಾಸ್ ಎಕ್ಸ್ಪೋಸ್ ಆಗಿದೆ, ರಾಶಿಕಾ ಎಕ್ಸ್ಪೋಸ್ ಆಗಿದ್ದಾಳೆ, ರಾಶಿಕಾಳ ಫ್ಯಾಮಿಲಿ ಎಕ್ಸ್ಪೋಸ್ ಆಗಿದೆ. ಸೊ ಈ ಸೀಕ್ರೆಟ್ ಅನ್ನ ಬಿಗ್ ಬಾಸ್ ಏನಕ್ಕೆ ಹೇಳ್ಕೊಡ್ಲಿಲ್ಲ, ಏನಕ್ಕೆ ಎಪಿಸೋಡ್ನಲ್ಲಿ ತೋರಿಸ್ಲಿಲ್ಲ ಅನ್ನೋದೇ ಈಗ ಕಟ್ಟಕಡೆದಾಗಿ ಕಾಡ್ತಾ ಇರುವಂತ ಪ್ರಶ್ನೆ. ಸೊ ನೋಡಿ, ರಕ್ಷಿತಾ ಹೀಗೆ ಹೇಳಿದ ತಕ್ಷಣ ರಾಶಿಕಾ ಏನಾಗ್ತಾಳೆ ಅಂತಂದ್ರೆ ಸಡನ್ ಆಗಿ ಸಿಟ್ಟು ಮಾಡ್ಕೊಳ್ತಾಳೆ. ನನ್ನ ಫ್ಯಾಮಿಲಿ ವಿಚಾರಕ್ಕೆ ಬರಬೇಡ ನೀನು, ನಾನು ಸುಮ್ಮನೆ ಇರೋದಿಲ್ಲ ಅಂತ ಹೇಳಿ ಇಲ್ಲಿ ರಕ್ಷಿತಾಳ ಮೈ ಮೇಲೆ ರಾಶಿಕಾ ಹೋಗೋದನ್ನ ನೋಡ್ಬೋದು ನೀವು. ಯಾವ ರೀತಿಯಾಗಿ ಅವರು ಅವ್ರನ್ನ ಹಿಡ್ಕೊಳ್ಳೋ ರೇಂಜಿಗೆ ಅವ್ರು ಹೋಗ್ತಾರೆ. ಫಸ್ಟಿಗೆ ರಾಶಿಕಾನೇ ರಕ್ಷಿತಾಳನ್ನ ಟಚ್ ಮಾಡಿರೋದನ್ನ ನೀವು ಗಮನಿಸ್ಬೋದು. ತದನಂತರ ಏನಾಗತ್ತೆ, ರಕ್ಷಿತಾ ನೀವು ಆಲ್ಮೋಸ್ಟ್ ನೋಡಿರ್ತೀರಾ, ಬೇರೆ ಯಾರಾದರೂ ಕಂಟೆಸ್ಟೆಂಟ್ಗಳು ಜಗಳ ಮಾಡ್ತಿರುವಾಗ ಮೈ ಮೇಲೆ ಏನಾದರೂ ಹೋಗ್ತಾ ಇದ್ದಾರೆ ಅಂತ ಅನ್ಕೊಳ್ಳಿ, ಆ ಸಂದರ್ಭದಲ್ಲಿ ಆಲ್ಮೋಸ್ಟ್ ರಕ್ಷಿತಾ ಅವರಿಬ್ಬರನ್ನ ತಡೆ ಹಿಡಿಯೋದನ್ನ ನೋಡ್ಬೋದು. ಯಾಕಂತಂದ್ರೆ ಒಂದು ವೇಳೆ ಇಬ್ರು ಒಬ್ರಿಗೊಬ್ರು ಟಚ್ ಮಾಡಿಕೊಂಡು ಹಲ್ಲೆ ಏನಾದರೂ ಮಾಡಿಬಿಟ್ರೆ, ಅಂದರೆ ಸಿಟ್ಟಿನ ಕೈಗೆ ಅವರು ಬುದ್ಧಿ ಕೊಟ್ಬಿಟ್ಟು ಜಗಳ ಮಾಡೋ ಬರದಲ್ಲಿ ಏನಾದರೂ ಹೊಡೆದಾಡ್ಕೊಂಡ್ಬಿಟ್ರೆ ಆ ಒಂದು ಕಂಟೆಸ್ಟೆಂಟ್ ಏನಂತಂದರೆ ಬಿಗ್ ಬಾಸ್ ಮನೆಯಿಂದ ಎವಿಕ್ಟ್ ಆಗಿ ಹೊರಗಡೆ ಹೋಗಬೇಕಾಗುತ್ತಲ್ಲ ಅನ್ನೋ ಆ ಒಂದು ಕಾಳಜಿಯಿಂದ ಎಷ್ಟಾಗುತ್ತೋ ಅಷ್ಟು ಎಲ್ಲರ ಜಗಳ ಅಂತಂದರೆ ಅವ್ರಿಗವ್ರು ಆಗಿ ಬರಲಿ ಆಗದೇ ಇರಲಿ, ಹಾಗಿದ್ರೂ ಸಹಿತ ಆ ಜಗಳದಲ್ಲಿ ಇಂಟರ್ಫಿಯರ್ ಆಗಿ ಆ ರಕ್ಷಿತಾ ಅವರನ್ನು ಸೇವ್ ಮಾಡ್ತಿದ್ದನ್ನು ನೀವು ಗಮನಿಸ್ತಿದ್ದೀರಿ. ಸೊ ಅಂತಹ ನಾಜೂಕಿನ ಹುಡುಗಿ, ಅಷ್ಟೆಲ್ಲ ಸೂಕ್ಷ್ಮವನ್ನು ಅರಿತಂತಹ ರಕ್ಷಿತಾ ಶೆಟ್ಟಿ ರಾಶಿಕಾಗೆ ಹೊಡಿಲಿಕ್ಕೆ ಸಾಧ್ಯನಾ? ಸೊ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಏನು ಮಾತುಗಳು ಶುರುವಾಗಿದೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತಂದರೆ, ರಕ್ಷಿತಾನೇ ರಾಶಿಕಾಗೆ ಹೊಡೆದ್ಬಿಟ್ಟಿದ್ದಾಳೆ ಅಂತ ಹೇಳಿ. ಆ್ಯಕ್ಚುಲಿ ಅಲ್ಲಿ ರಾಶಿಕಾ ರಕ್ಷಿತಾಳಿಗೆ ಮೊದಲನೇದಾಗಿ ಟಚ್ ಮಾಡ್ತಾಳೆ, ಮತ್ತು ಅವಳು ಮೈ ಮೇಲೆ ಹೋಗ್ತಾಳೆ. ಸೊ ಆಗ ರಾಶಿಕಾಳಿಂದ ರಕ್ಷಿತಾ ತಪ್ಪಿಸ್ಕೊಳ್ತಾ ಇರೋದನ್ನ ನೋಡಿ, ತಪ್ಪಿಸ್ಕೊಳ್ಳೋದು ಅಂತಂತಂದರೆ ಅವರ ದೂರ ತಳ್ತಿದ್ದಾರೆ, ಅವರು ದೂರ ಇರಿ ನೀವು ಅನ್ನೋ ರೀತಿಯಾಗಿ ದೂರ ತಳ್ತಿದ್ದಾರೆ ವಿನಃ ಅವ್ರಿಗೆ ಏನಂತಂದರೆ ಅಗ್ರೆಸಿವ್ ಆಗಿ ಹೊಡೆದಿರೋದು ಮತ್ತು ಅವ್ರಿಗೆ ಬೇಕು ಬೇಕು ಅಂತ ದೂರ ದಬ್ಬುವಂಥದ್ದು ಈ ಥರದ್ದನ್ನು ಮಾಡಿಲ್ಲ ರಕ್ಷಿತಾ. ಸೊ ಈಗ ಅನವಶ್ಯಕವಾಗಿ ರಕ್ಷಿತಾಳ ಮೇಲೆ ಒಂದಷ್ಟು ಜನ ಪಿತೂರಿ ಮಾಡ್ತಿದ್ದಾರೆ, ಒಂದಷ್ಟು ಜನ ಆಕೆ ಮೇಲೆ ತಪ್ಪುಗಳನ್ನು ಹೇರಿಕೆಯನ್ನು ಮಾಡ್ತಿದ್ದಾರೆ, ಅದನ್ನು ನೀವು ಗಮನಿಸ್ಬೋದು. ಒಂದು ರೀತಿ ಹೆಂಗಂತಂದರೆ ಈಗ ರಾಶಿಕಾ ಹೇಳ್ತಿದ್ದಾಳೆ, ನೀನು ಪೋಟ್ರೆ ಮಾಡ್ತೀಯಾ, ಮ್ಯಾನುಪುಲೇಟ್ ಮಾಡ್ತೀಯಾ ಅಂತ ಹೇಳ್ತಿದ್ದಾರೆ, ನಾಟಕ ಮಾಡ್ಕೊಂಡಿದ್ಯಾ ಬಿಗ್ ಬಾಸ್ ಮನೆಯಲ್ಲಿ ಅಂತ ಹೇಳಿ. ಇಲ್ಲಿ ನಾಟಕ ಮಾಡ್ತಿರೋರೇ ಇವರೇ. ಯಾಕಂತಂದರೆ ನೋಡಿ, ಒಂದು ಬಿಗ್ ಬಾಸ್ ತಪ್ಪು ಏನಂತಂದರೆ ರಾಶಿಕಾಗೆ ಹೊರಗಡೆ ಏನು ನಡೀತಾ ಇದೆ ಅನ್ನೋ ವಿಚಾರ ಗೊತ್ತಿದೆಯಂತೆ, ಅವರ ಫ್ಯಾಮ್ಲಿದವ್ರು ಬಂದವರೆಲ್ಲ ಅವ್ರಿಗೆ ಹೇಳ್ಕೊಟ್ಟು ಹೋಗಿದಾರಂತೆ. ಸೊ ಹೀಗಿದ್ರೂ ಸಹಿತ ಬಿಗ್ ಬಾಸ್ ರಾಶಿಕಾಳಿಗೆ ಏನೂ ಕೂಡ ಅವಳಿಗೆ ಶಿಕ್ಷೆಯನ್ನು ಕೊಡಲಿಲ್ಲ, ಯಾಕೆ ಅನ್ನೋ ಪ್ರಶ್ನೆ ಕಾಡ್ತಾ ಇದೆ. ಉಳಿದಂತಹ ಕಂಟೆಸ್ಟೆಂಟ್ಗಳಿಗೆ ಇದೆಲ್ಲವೂ ಅನ್ಯಾಯ ಮಾಡ್ದಂಗೆ ಬಿಗ್ ಬಾಸ್. ಈಗ ರಕ್ಷಿತಾಗೇನು ಗೊತ್ತಿಲ್ಲ, ಅವರಮ್ಮ ನೋಡಿ ಎಷ್ಟು ಇನ್ನೋಸೆಂಟ್ ಆಗಿ ಬಂದು ಹೋದ್ರು, ಅವರು ಯಾರಿಗೂ ಕೂಡ ಏನೂ ಮಾತಾಡಲಿಲ್ಲ. ಅದರ ಜೊತೆಗೆ ರಕ್ಷಿತಾಗೂ ಕೂಡ ಹೊರಗಡೆ ಏನು ನಡೀತಿದೆ ಅನ್ನೋದನ್ನ ಯಾವುದನ್ನು ಕೂಡ ಅವರು ಹೇಳಲಿಲ್ಲ. ಅಷ್ಟು ಯಾಕೆ ರಕ್ಷಿತಾಗೆ ನೀನು ಹೇಗಿರು ಅನ್ನೋದನ್ನ ಇನ್ಪುಟ್ಸ್ ಕೊಟ್ಟೋದ್ರು ಅಂತಂದರೆ ಒಂದು ಸ್ವಲ್ಪ ರೆಡಿ ಆಗು, ಮೇಕಪ್ ಹಾಕು, ಡ್ರೆಸ್ಸಿಂಗ್ ಚೆನ್ನಾಗಿ ಮಾಡ್ಕೊ ಅಂತ ಹೇಳಿ ಹೋಗಿದ್ದೆ ವಿನಃ ರಕ್ಷಿತಾಗೆ ನಿನಗೆ ಅಪಾರವಾದಂತಹ ಬಳಗ ಇದೆ, ಅಪಾರವಾದಂತಹ ಅಭಿಮಾನಿಗಳು ನಿನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಸೋಷಿಯಲ್ ಮೀಡಿಯಾದಲ್ಲಿ ನಿನ್ನ ಹವಾ ಇದೆ, ಈ ಥರದ್ದು ಯಾವುದನ್ನು ಕೂಡ ಹೇಳಿ ಮಗಳನ್ನು ಉಬ್ಬಿಸಿ ಹತ್ತಿಸಿ ಹೋಗಲಿಲ್ಲ ಆ ತಾಯಿ. ಸೊ ಇಲ್ಲಿ ಹೆಂಗಂತಂದರೆ ಇವರು ಮಾಡಿ ಹೋಗೋ ತಪ್ಪುಗಳೇನಿರ್ತಾವಲ್ಲ ಅಂತಂದರೆ ಫ್ಯಾಮಿಲಿ ರೌಂಡ್ನಲ್ಲಿ ಹೊರಗಡೆಯಿಂದ ಬಂದಂತಹ ತಂದೆ ತಾಯಿಗಳು ಅವರು ಮನೆಯಲ್ಲಿರುವಂಥ ಕಂಟೆಸ್ಟೆಂಟ್ಗಳಿಗೆ ಏನಾದ್ರೂ ಈ ವಿಚಾರಗಳನ್ನು ಹೇಳ್ಕೊಟ್ಟೋದಾಗ ಉಳಿದಂಥ ಸ್ಪರ್ಧಿಗಳಿಗೆ ಅನ್ಯಾಯ ಆಗುತ್ತೆ. ಸೊ ಇಲ್ಲಿ ಕಾವ್ಯ ಅಮ್ಮ ತಮ್ಮ ಮಾಡಿ ಹೋಗಿದ್ದು ಕೂಡ ಅದೇ. ಸೊ ಆ ಸಂದರ್ಭದಲ್ಲಿ ಸಡನ್ ಆಗಿ ಬಿಗ್ ಬಾಸ್ ಆಗ ಒಂದೇನಂತಂದರೆ ಅವ್ರಿಗೆ ಶಿಕ್ಷೆ ಕೊಡೋ ಮೂಲಕ ಅವ್ರನ್ನ ಹೊರ ಕಳಿಸಿದ್ರಲ್ವಾ. ಸೊ ಆ ರೀತಿಯಾಗಿ ಪನಿಷ್ ಮಾಡಿ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ರು, ಈ ರೀತಿ ಮಾಡೋ ಹಾಗಿಲ್ಲ ಅನ್ನೋ ರೀತಿಯಾಗಿ ಒಂದು ಹೆದರಿಕೆನ ಇಟ್ರಪ್ಪ. ಆದರೆ ಈಗೇನು ಮಾಡ್ತಿದ್ದಾರೆ ನೋಡಿ, ರಾಶಿಕಾರ ತಾಯಿ ಮತ್ತು ಅವರ ತಮ್ಮನೂ ಕೂಡ ಇಲ್ಲಿ ರಾಶಿಕಾಗೆ ಒಂದಿಷ್ಟು ಇನ್ಪುಟ್ಸ್ ಕೊಟ್ಟೋಗಿದ್ದಾರಂತೆ. ಸೊ ಆಗ ಬಿಗ್ ಬಾಸ್ ಏನಕ್ಕೆ ಸುಮ್ಮನೆ ಕೂತ್ಕೊಂಡಿದ್ರು ಅಂತ. ಸೊ ಒಬ್ರಿಗೊಂದು ನ್ಯಾಯ ಒಬ್ರಿಗೊಂದು ನ್ಯಾಯ ಅನ್ನೋ ರೀತಿಯಾಗಿ ನಡೀತಾ ಇದೆ ಬಿಗ್ ಬಾಸ್ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಸೊ ನೋಡೋಣ ಈ ವಾರ ಎಲ್ಲರ ಹರಕೆ ಕುರಿ ಯಾರು ಅಂತಂದರೆ ರಕ್ಷಿತಾ ಶೆಟ್ಟಿ. ಸೊ ರಕ್ಷಿತಾ ಶೆಟ್ಟಿನ ಬಲಿಪುಷ ಮಾಡಬೇಕು ಅಂತ ಹೇಳಿ ಕಾಯ್ತಿದ್ದಾರೆ. ಸೊ ಈಗ ನಿಮಗೆ ಗೊತ್ತು, ರಾಶಿಕಾ ಏನಾದರೂ ಜಗಳ ಮಾಡ್ತಾ ಇದ್ದಾಳೆ ಅಂತಂದರೆ ಫುಲ್ ಅಗ್ರೆಸಿವ್ ಆಗ್ತಾರೆ, ಒಂಥರ ಫುಲ್ ಜಗಳಕ್ಕಿಳಿತಾರೆ. ಆಟದಲ್ಲಿ ಅವರು ಮಾಸ್ಟರ್, ಆದರೆ ಅವರ ಮಾತಿನ ವಿಚಾರದಲ್ಲಿ ಮತ್ತು ಯೋಚನೆ ಮಾಡೋ ವಿಚಾರದಲ್ಲಿ ರಕ್ಷಿತಾಳಿಗಿಂತ ತುಂಬ ಅಂದರೆ ತುಂಬ ದೂರ ಇದ್ದಾರೆ ಅವರು ರಾಶಿಕಾ. ಸೊ ಹಾಗಾಗಿ ಇವರಿಬ್ಬರ ನಡುವೆ ಜಗಳ ಹತ್ಕೊಂಡಿದೆ. ಸೊ ಒಂದಷ್ಟು ಜನ ಅಂತೂ ಈಗ ಆಲ್ರೆಡಿ ರಕ್ಷಿತಾ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿಬಿಟ್ಟಿದ್ದಾಳೆ, ರಕ್ಷಿತಾ ಈ ವಾರ ಮನೆಯಿಂದ ಹೊರಗಡೆ ಹೋಗ್ತಾಳೆ ಅಂತ ಹೇಳಿ ಪೋಟ್ರೆ ಮಾಡ್ತಿದ್ದಾರೆ. ಸೊ ಕಾದ್ ನೋಡೋಣ ಈಗ ಬಿಗ್ ಬಾಸ್ ಯಾರನ್ನ ಮನೆಯಿಂದ ಹೊರಗಡೆ ಕಳಿಸ್ತಾರೆ ಅಂತ ಹೇಳಿ. ರಾಶಿಕಾಗೆ ಕಳಿಸ್ತಾರ, ರಕ್ಷಿತಾ ಶೆಟ್ಟಿಗೆ ಕಳಿಸ್ತಾರ? ಹಾಗೆ ಇಬ್ಬರಲ್ಲಿ ಯಾರ್ದು ತಪ್ಪು ಇದನ್ನ ನೀವು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಲ್ಲಿ ಸಿಗೋಣ. ನಮಸ್ಕಾರ.